LOGIX by FR8 ಇಂದ ನಿಮಗೆ ಸುಸ್ವಾಗತ. ಇಲ್ಲಿ ನಾವು ಟ್ರಕ್ಕಿಂಗ್ ಮತ್ತೆ ಲಾಜಿಸ್ಟಿಕ್ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಪಡೆಯಬಹುದು. ಭಾರತದ ರಸ್ತೆಗಳಲ್ಲಿ ಲಕ್ಷಾನ್ಗಟ್ಲೆ ಟ್ರಕ್ ಓಡುತ್ತವೆ. ಇಂದು ನಾವು 32 ಅಡಿ ಮಲ್ಟಿ ಎಕ್ಸೆಲ್ ಕಂಟೈನರ್ ಮತ್ತೆ 10 ವೀಲ್ ಓಪನ್ ಲಾರಿಯ ಬಗ್ಗೆ ಮಾತನಾಡೋಣ. ಈ ಎರಡರ ನಡುವೆ ಏನು ವ್ಯತ್ಯಾಸವಿದೆ? ಈ ಟ್ರಕ್ಗಳು ಎಲ್ಲಿ ಸಾಗುತ್ತದೆ ಎಂದು ನೋಡೋಣ ಬನ್ನಿ. 32 ಅಡಿ ಮಲ್ಟಿ ಎಕ್ಸೆಲ್ ಕಂಟೈನರ್ ಟ್ರಕ್ಗಳು FMCG, electronics, pharma ಅಂದರೆ ಪ್ಯಾಕ್ ಮಾಡಲಾದ ಮತ್ತು ಮಳೆ, ಧೂಳು ಅಥವಾ ಕಳ್ಳತನದಿಂದ ರಕ್ಷಿಸಲ್ಪಡುವ ವಸ್ತುಗಳನ್ನು ಸಾಗಿಸುತ್ತದೆ. ಬಾಗಿಲು ಮುಚ್ಚಿ ಸೀಲ್ ಮಾಡಿ ಟ್ರಕ್ ದೂರದ ವಿತರಣೆಗಳಿಗೆ ಸಿದ್ಧವಾಗಿದೆ. ಕಂಟೈನರ್ ಟ್ರಕ್ಗಳು ಹೆಚ್ಚು ಬಳಕೆಯಾಗುವ ಸ್ಥಳ ಮಹಾರಾಷ್ಟ್ರ, ಗುಜರಾತ್, ಡೆಲ್ಲಿ NCR, Karnataka, Tamil Nadu, West Bengal. ಈಗ 10 ವೀಲ್ ಓಪನ್ ಗಾಡಿ ಬಗ್ಗೆ ಮಾತನಾಡೋಣ. ಇದು ದೊಡ್ಡ ಮತ್ತು ಭಾರವಾದ ವಸ್ತುಗಳನ್ನು ಲೋಡ್ ಮಾಡುವ ಸ್ಥಳಕ್ಕೆ ಚಲಿಸುತ್ತದೆ. ಕಂಟೈನರ್ ಟ್ರಕ್ಕುಗಳು ನಿಮ್ಮ ಸರಕುಗಳನ್ನು ಮಳೆ, ಧೂಳು ಅಥವಾ ಕಳ್ಳತನದಿಂದ ರಕ್ಷಿಸುತ್ತದೆ. ಆದರೆ ಇದರ್ಥ ಓಪನ್ ಟ್ರಕ್ಕುಗಳು ಇದನ್ನು ರಕ್ಷಿಸುವಲ್ಲ ಎಂದರ್ಥ ಅಲ್ಲ. ಇವುಗಳಿಗೆ ಹೆಚ್ಚಿನ ಸುರಕ್ಷತೆಯ ಅಗತ್ಯವಿದೆ. ಮಳೆ ಬಂದಾಗ ಚಾಲಕ ಸ್ವಯಂ ಟಾರ್ಪಾಲಿನಿಂದ ಮುಚ್ಚಿಕೊಳ್ಳಬೇಕು ಮತ್ತೆ ಚಾಲಕ ಹೆಚ್ಚು ಜಾಗೃತರಾಗಿರ್ಬೇಕು. ಓಪನ್ ಟ್ರಕ್ಗಳು ಹೆಚ್ಚು ಬಳಸುವ ಸ್ಥಳಗಳು ಛತ್ತೀಸ್ಗಢ, ಒಡಿಶಾ, ಜಾರ್ಖಂಡ್, ರಾಜಸ್ಥಾನ್, ಮಧ್ಯಪ್ರದೇಶ್, ಪೂರ್ವ ಉತ್ತರ ಪ್ರದೇಶ್, ತೆಲಂಗಾಣ, ಆಂಧ್ರ ಪ್ರದೇಶ್, ರೂರಲ್ ಗುಜರಾತ್, ಪಂಜಾಬ್, ಹರಿಯಾಣ. ಕಂಟೈನರ್ ಟ್ರಕ್ಗಳು ಹೆಚ್ಚಾಗಿ ಮಾರುಕಟ್ಟೆ ದರದಲ್ಲಿ ಚಲಿಸುತ್ತದೆ, ಆದರೆ ಒಪ್ಪಂದವನ್ನು ಪೂರ್ವ ಟ್ರಕ್ ಪ್ರಕಾರ ಮಾಡಲಾಗುತ್ತದೆ. ಯಾವ ಓಪನ್ ಲಾರಿ ಹೆಚ್ಚಾಗಿ ಪ್ರತಿ ಟನ್ಗೆ ದರಗಳ ಆಧಾರದ ಮೇಲೆ ಚಲಿಸುತ್ತದೆ? ವಿಷಯ ಸರಳವಾಗಿದೆ. ಎರಡಕ್ಕೂ ತನ್ನದೇ ಆದ ಸ್ಥಾನ ಇದೆ. ಇದು ಕಂಟೈನರ್ ಆಗಿರ್ಲಿ ಅಥವಾ ಓಪನ್ ಬಾಡಿ ಟ್ರಕ್ ಆಗಿರ್ಲಿ. ಮತ್ತೆ ಈ ಎರಡರ ನಿಜವಾದ ನಾಯಕರು ನಮ್ಮ ಟ್ರಕ್ ಚಾಲಕರು. ಇವರು ಪ್ರತಿ ಋತುವಿನಲ್ಲಿ, ಪ್ರತಿ ರಸ್ತೆ ಮತ್ತೆ ಪ್ರತಿಯೊಂದು ಸನ್ನಿವೇಶದಲ್ಲಿ ವಸ್ತುವನ್ನು ಸುರಕ್ಷಿತವಾಗಿ ತಲುಪಿಸುತ್ತಾರೆ. ಅವುಗಳನ್ನು ಕೇವಲ ಟ್ರಕ್ಗಳೆಂದು ಭಾವಿಸಬೇಡಿ, ಅವು ಭಾರತದ ನಿಜವಾದ ಜೀವನಾಡಿ. ಆದ್ದರಿಂದ ಈ ಟ್ರಕ್ಗಳು ಮತ್ತು ಚಾಲಕರನ್ನು ಗೌರವಿಸಿ. ಧನ್ಯವಾದಗಳು.